ಪ್ರತಿ ವರ್ಷ ವಾರ್ಷಿಕೋತ್ಸವ ಮಾಡಬೇಕಾದ್ರೆ ಬಹಳ ವಿಜೃಂಭಣೆಯಿಂದ ಪಾಂಪ್ಲೆಟ್ ಹೊಡಿಸ್ತಾ ಇದ್ರಿ, ಎಲ್ರಿಗೂ ಹೇಳ್ತಾ ಇದ್ರಿ, ಮೆರವಣಿಗೆ ಮೂಲಕ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ರಿ. ಈ ವರ್ಷ ಯಾಕೆ ಭಾಳ?
ವರ್ಷ ಇನ್ನ ಸ್ವಲ್ಪ ಸ್ವಲ್ಪ ಹಂಗಿದೆ. ಮುಂದಿನ ವರ್ಷಕ್ಕೆ ಎಲ್ಲಾನೇ ಮಾಡ್ತೀವಿ. ಈ ವರ್ಷದಿಂದ ಇನ್ನು ಮುಂದಿನ ವರ್ಷಕ್ಕೆ ಬೆಳಿಬೇಕಂತ ನಮ್ಮ ಆಸಕ್ತಿ ಇದೆ.
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಭಾಳ ವ್ಯತ್ಯಾಸ ಇದೆಯಲ್ಲ?
ಹೌದು. ಆದ್ರೆ ಇನ್ನ ಚಿಕ್ಕ ಮಗು ನಮ್ಮ ವೆಂಕಟರಮಣ ಸ್ವಾಮಿ.
ಹೌದಾ?
ಮುಂದಿನ ವರ್ಷಕ್ಕೆ ದೊಡ್ಡವರಾಗ್ತಾರೆ, ಆವಾಗ ಚೆನ್ನಾಗಿ ಮಾಡ್ತೀವಿ. ಎಲ್ಲ ಊರಿನವರೆಲ್ಲ ಸೇರ್ಕೊಂಡು ಚೆನ್ನಾಗಿ ಮಾಡ್ತೀವಿ.
ಸರಿ, ಮಾತಾಡಿ.
ನಮಸ್ತೆ, ನನ್ನ ಹೆಸರು ಮಂಜುಳಾ. ನಾವು ಕೋಗಿಲ್ ಲೇಔಟಿಂದ ಮಾತಾಡ್ತಾ ಇರೋದು. ನಾವು ಕೋಗಿಲ್ ಲೇಔಟು ವೆಂಕಟೇಶ್ವರ ಸ್ವಾಮಿ ಟ್ರಸ್ಟ್ ವತಿಯಿಂದ ಮಾತಾಡ್ತಾ ಇರೋದು. ನಮ್ಮ ದೇವಸ್ಥಾನ ಹಿಂಗೆ ಇರಬಾರ್ದು, ಮುಂದಕ್ಕೆ ಇನ್ನೂ ಅಭಿವೃದ್ಧಿ ಆಗಬೇಕು. ನಮ್ಮ ಹುಡುಗರು, ಮುಖ್ಯವಾಗಿ ನಮ್ಮ ಹುಡುಗರು ನಮಗೆ ಸಪೋರ್ಟ್ ಇರಬೇಕು ಅಂತ ನಾವು ಆಸೆ ಪಡ್ತೀವಿ. ಯಾರೂ ಯಾವತ್ತೂ ನಮ್ಮನ್ನ ಬಿಡಬಾರ್ದು. ಅಕ್ಕ ಅಕ್ಕ ಅಂತ ಕರೀತಾ ಇದ್ದಾರೆ, ಆದರೆ ಅಕ್ಕದಿನ ಅವತ್ತಿಂದನೂ ಹೆಂಗೆ ಕಾಪಾಡ್ಕೊ ಬರ್ತಾ ಇದ್ದಾರೆ, ಇವತ್ತು ಹಂಗೆ ಕಾಪಾಡ್ಕೊಂಡು ಹೋಗ್ಬೇಕು. ಮುಂದಕ್ಕೆ ನಮ್ಮ ದೇವಸ್ಥಾನ ಚೆನ್ನಾಗಿ ಅಭಿವೃದ್ಧಿಯಾಗಿ ಒಳ್ಳೆ ಹೆಸರು ತರಬೇಕು ಅಂತ ನಮ್ಗೆಲ್ರಿಗೂ ಆಸೆ.
ಯಾಕೆ ಹುಡುಗರೆಲ್ಲ ಸಪೋರ್ಟ್ ಕೊಡ್ತಾರಲ್ಲ, ಯಾಕೆ ಕೊಡ್ತಾ ಇಲ್ಲ?
ಕೊಡ್ತಾ ಇದ್ದಾರೆ. ಇದು ಒಂದ್ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಪ್ರೋತ್ಸಾಹ ಕೊಡ್ಬೇಕು ಅಂತ ನಮ್ಮ ಆಸೆ.
ಅಲ್ಲ, ಹೋದ ವರ್ಷ ಅಷ್ಟು ಜೋರಾಗಿ ಮಾಡಿ ಈ ವರ್ಷ ಹಿಂಗೆ ಮಾಡ್ಬಿಟ್ರೆ ಹೆಂಗೆ?
ಇವಾಗ ಫಸ್ಟು ಬೇರೆ ಅವ್ರ ಹತ್ರ ಇತ್ತು. ಇವಾಗ ನಮ್ಮ ದೇವಸ್ಥಾನದ್ದು ನಮ್ಮ ಇಟ್ಟಿಗೆ ಫ್ಯಾಕ್ಟ್ರಿ ಅಂಡವರ್ ಬಂದಿದೆ. ನಮ್ಮ ಮುಂದಕ್ಕೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಮ್ಮ ಆಸೆ.
ಸರಿ ಸರಿ.